ಗಿರಿನಾಡು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಅಜಲಾಪೂರ ಗ್ರಾಮದ ಕಥೆಯಿದು. ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಗತಿಸಿದ್ರೂ ಇಲ್ಲಿಯವರೆಗೂ ಇನ್ನೂ ಅಭಿವೃದ್ಧಿ ಕಾಣದೆ ಗಬ್ಬೆದ್ದು ನಾರ್ತಾ ಇದೆ. ಕಲುಷಿತ ನೀರಿನಲ್ಲಿ ವಿಷಜಂತುಗಳಿಂದ ಸಾರ್ವಜನಿಕರು, ಶಾಲಾ ಮಕ್ಕಳು ತಿರುಗಾಡಲು ಭಯದ ವಾತಾವರಣ ನಿರ್ಮಾಣವಾಗಿದೆ. ಸೂಕ್ತವಾದ ಚರಂಡಿ, ಸಿಸಿ ರಸ್ತೆ ಇಲ್ಲದ ಕಾರಣ ನಿರಂತರ ಮಳೆಗೆ ತಗ್ಗು ಗುಂಡಿಗಳಲ್ಲಿ ಚರಂಡಿ ಮತ್ತು ಮಳೆ ನೀರು ನಿಂತು ಗಬ್ಬೆದ್ದು ನಾರ್ತಾ ಇದೆ. ಇದರಿಂದಾಗಿ ಗ್ರಾಮದ ನಿವಾಸಿಗಳು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನ ಸರಿಪಡಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಹಾಗೂ ಅಖಿಲ ಭಾರತೀಯ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಉಮೇಶ್ ಕೆ ಮುದ್ನಾಳ ಇಂದು ಅಫ್ಜಲ್ಪುರ ಗ್ರಾಮದಲ್ಲಿ ಪಂಚಾಯಿತಿಗೆ ಜಾಲಿ ಮುಳ್ಳು ಹಚ್ಚಿ ಮತ್ತು ಹಿಂದೆ ಪ್ರತಿಭಟನೆ ಎಚ್ಚರಿಕೆ ನೀಡಿದ ಪ್ರತಿಕ್ರಿಯೆಯಲ್ಲಿ ಪ್ರಕಟವಾದ ಜೆರಾಕ್ಸ್ ಪ್ರತಿಗಳನ್ನು ಹಿಡಿದು ವಿನೂತನ ಬೃಹತ್ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರತಿಭಟನಾ ಸ್ಥಳದಲ್ಲೇ ತರಾಟೆಗೆ ತೆಗೆದುಕೊಂಡರು. ಅಧಿಕಾರಿಗಳು ಶೀಘ್ರದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಕಳ್ಳಾಟದಿಂದ ಗ್ರಾಮ ಪಂಚಾಯಿತಿಗೆ ಬಂದಿದ್ದ ಲಕ್ಷ ಲಕ್ಷ ರೂಪಾಯಿಗಳು ಗ್ರಾಮದ ಅಭಿವೃದ್ಧಿಗೆ ಬಂದ ಹಣ ಯಾರ ಮನೆಯ ತಿಜೋರಿ ಸೇರಿದೆ ಎಂಬುದು ಅರ್ಥವಾಗದ ಪರಿಸ್ಥಿತಿ ಬಂದಿದೆ. ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಟೈಮಿಂಗ್ ಬರಲ್ಲ, ದಿವಸ ಬರಲ್ಲ, ವಾರಕ್ಕೊಂದ್ಸಲ ಬಂದು ಅಟೆಂಡೆನ್ಸ್ ಸೈನ್ ಮಾಡ್ತಾರೆ. ನಾಚಿಕೆ ಆಗ್ಬಿಟ್ಟು ಸಂಬಳ ತಗೊಂಡ್ರ.
ಯಾರ ನಿಂತವ್ರು ಕೇಳಕ್ ಹೋದ್ರ ನೀ ಯಾರು ಅನ್ಕತ್ತಾರ್ರಿ ಪಂಚಾಯತ್ ಅವರು.
ಇಲ್ಲ, ಒಂದ್ ನಿಮಿಷ ಇವ್ರು ಮಾತಾಡ್ತಾರೆ, ಅಣ್ಣವ್ರು ಮಾತಾಡ್ಲಿ, ಅಣ್ಣ ಮಾತಾಡ್ತಾರೆ.
ಈ ತರ ಜನರನ್ನ ಯಾಮಾರ್ಸ ಈಗ ಅದು ಊರಾಗ ಆಗಿರೋದೆ. ಈಗ ಸುತ್ತ ಹಳ್ಳಿಯಾಗ ಏನಿಲ್ಲ. ಈಗ ನಮ್ಮೂರಲ್ಲಾಗ್ಲಿ, ಈಗ ನಮ್ಮೂರಲ್ಲಿ ಕೂಡ ಅಣ್ಣ ನಾವು ಮೆಂಬರ್ ಇದ್ದೀವಿ. ಈಗ ನಮ್ಮ ಅಮ್ಮವ್ರ ಮೆಂಬರ್, ಇವ್ರ ಮೆಂಬರ್, ಇವ್ರು.
ಪಂಚಾಯತಿ ಬಂದ್ರೆ ಏನಂತಾರ?
ಪಂಚಾಯತ್ ಬಂದು ಇಲ್ಲ, ಗೊತ್ತಿಲ್ಲ, ನನ್ನ ಸಂಬಂಧ ಇಲ್ಲ ಅಂತ.
ಯಾಕೆ ಬರ್ತಂತ ಕೇಳ್ತಾರ?
ಯಾಕೆ ಬರ್ತಂತ ಹೇಳ್ತಾರೆ. ರೋಡ್ ಇಲ್ಲ, ಎದ್ದು ಹೋಗಿ ರೋಡ್ ಚೆಕ್ ಮಾಡ್ರಿ, ದಾರಿ ಮುಂಚಾದ.
ಇವೆಲ್ಲ ಸುಮ್ಮನೆ ಸೇರ್ಸ್ಬಾರ್ದು ಊರಾಗ, ಇವೇ ಊರ ಹಾಳು ಮಾಡ್ಲಕತ್ತಾವ. ಹಂಗಾಗಿ ನೀವು ಸ್ವಚ್ಛತೆ ಇರ್ಬೇಕು, ನೀವು ಜಾಗೃತರಾಗಬೇಕು. ನಾಳೆ ಈ ಓಣ್ಯಾಗ ನಿಮ್ಮ ಊರಾಗ ಯಾರನ್ನೇ ಒಬ್ಬ ಯಜಮಾನ ಅವ ಮಾಡಿಸಿದ್ ಯಾರ ಬಲ್ಲಿ ಮಾಡಿಸ ಅಂತ ತೋರ್ಸಂತ ಹೇಳು. ನಮ್ಮ ಮುದ್ದಾಳ್ದಾಗ ಮಾಡ್ರ, ಮುದ್ದಾಳ್ದಾಗ ತಾಂಡಾಗ 300 ಮನೆ ತಂದ್ರ ಅವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೆಂಬರ್ ಹೋಗಿ
ಆಗಿಲ್ಲ ಇದೇ ಕೆಲಸ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಾನು 8 ತಿಂಗಳಿಂದ, ಒಂದ್ ನಿಮಿಷ, 8 ತಿಂಗಳಿಂದ ಜಾಬ್ ಕಾರ್ಡ್ ಹಾಕೋದು ಎಲ್ಲ ಬೆಂಗಳೂರು ಗುಳೆ ಓಡುತ್ತೆ. ಕೇಂದ್ರ ಸರ್ಕಾರದ ಪೊಲೀಸರು ಮಾತ್ರ ನಮ್ಗಿಂತ ಮೊದಲೇ ಬಂದ್ರ ಪಾಪ ಅವ್ರಿಗೆ ಎಲ್ಲ ಚಾಚು ತಪ್ಪದೇ ಕೆಲಸ ಮಾಡೋರು. ಅವ್ರು ಒಂದು ಜಗಳ ಆದ್ರೆ ಅವ್ರು ಇರ್ಬೇಕು, ಜಾತ್ರೆ ಮಾಡಿದ್ರೆ ಅವರೇ ಬರ್ಬೇಕು, ನಾವು ರ್ಯಾಲಿ.
ಇಲ್ಲ.
ಪಂಚಾಯತಿ ಬಂದ್ರೆ ಏನಂತಾರ?
ಪಂಚಾಯತ್ ಬಂದು ಇಲ್ಲ, ನಮ್ಗೆ ಗೊತ್ತಿಲ್ಲ, ನನ್ ಸಂಬಂಧ ಇಲ್ಲ ಅಂತ.
ಯಾಕೆ ಬರ್ತಂತ ಕೇಳ್ತಾರ?
ಯಾಕೆ ಬರ್ತಂತ ಹೇಳ್ತಾರೆ.
ಯಾವ್ದು ಸಂಬಂಧ ಇಲ್ಲ ಅಂತಾರೆ ಯಾವ್ದು.
ರೋಡ್ ಇಲ್ಲ, ಏತ್ ಹೋಗಿ ರೋಡ್ ಚೆಕ್ ಮಾಡ್ರಿ. ದಾರಿ ಮುಂಚಾದ ನೀರಿಲ್ಲ, ಬೋರು ನೀರ್ ಚಲೋ ಇಲ್ಲ, ಜ್ವರ ಬರ್ತದ. ಅಲ್ಲಿ ಕಾಶ್ಮೀರ್ ಹೋಟೆಲ್ ಎಲ್ಲಿ ತಗೊಂಬಂತ ನೀರು.
ಬ್ಯಾಡ ಬೇಡ.
ಕಾಶ್ಮೀರ್ ಹೋಟೆಲ್ ನೀರು ತಗೊಂಡ್ ಹೋಗ್ತೀನಿ ನಾನು. ರೋಡ್ ಚಲೋ ಇಲ್ಲ. ಓಕೆ, ರೋಡು ಒಂದು ಬೋರು.
ಒಪ್ಪಿಗೆಯಿಂದ 6 ಗಂಟೆಗೆ ನೀರು ಬಿಡಮಂತೇಳಿ ಒಂದು ಟೈಮಿಂಗ್ ಹೇಳಿದ್ರಿ.
ಮುಂಜಾನೆ 6 ಗಂಟೆ ಚಾಲು ಆದ್ರೆ ಎಲ್ಲರೂ ಕೆಲಸ ಮಾಡ್ಕೊಂಡು ಹೊಲಕ್ ಹೊಲಕ್ ಬರ್ತೀವಿ.
ಚೂರು ಹೆಚ್ಚು ಕಡಿಮೆ ಏನೋ ಆದ್ರೂ ಟೈಮಿಂಗ್ ಒಂದ್ಸಲ ಫ್ಲೋವಿಂಗ್ ಅಷ್ಟು ಇರ್ಲಿಲ್ಲ, ಪ್ರೆಷರ್ ಅಂತ ಹೇಳಿದ್ರು ಚೂರು ಹೆಚ್ಚು ಕಡಿಮೆ 1-2 ತಾಸಿನಲ್ಲಿ ಹೆಚ್ಚು ಕಡಿಮೆ ಡಿಫ್ರೆನ್ಸ್ ಅಲ್ಲಿ ಬಿಡ್ಬೇಕಂತೇಳಿ ಹೇಳ್ತೀವಿ.
ಆ ಕಡೆ ಒಂದು ವಾಲ್ ಮಾಡೋಣ.
ಸರ, 6 ಗಂಟೆ ಅಂದ್ರೆ 6 ಗಂಟೆ ಅಂತ ಇಲ್ಲ, ಒಬ್ರೊಬ್ರು 6 ಗಂಟೆಗೆ ಹೊಲ್ಕೊಟ್ಟಾರ, 5 ಗಂಟೆಗೆ ತೆರೆದು ಬಿಡ್ತಾರ.
2-2 ಗಂಟೆ ಹೆಚ್ಚು ಕಡಿಮೆ.
ಈ ಕಡೆ ಅಂದ್ರೆ ಅರ್ಧಿ 5 ಗಂಟೆಗೆ ಬರಕತ್ತಾವ ಪಂಚಾಯತ್ ಕಡೆ. ಆ ಕಡೆ ಹೆಂಗ್ ಬರ್ತಾವ ಗೊತ್ತಿಲ್ಲ. ಆ ಕಡೆ ನಾವು ನೋಡಿಲ್ಲ.
ಈಗ ವಾಲ್ ಮಾಡಿ ಒಂದ್ ವಾಡಿ ಒಂದ್
5 ಗಂಟೆಗೆ ಚಾಲು ಮಾಡಿದ್ರೆ ಆ 9 ಗಂಟೆ 10 ಗಂಟೆ ತನಕ ರೆಡಿ ಆಗ್ತದೆ.
ಓಕೆ.
ಬಟ್ಟೆ ಗಿಟ್ಟೆ
ಯಾರು ಕಾರ್ಡ್ ಅವ್ರ ಕೈ ಕೊಡ್ಬೇಕು. ಅವ್ರು ಬೇಕಾದ್ರೆ ಕೆಲ್ಸಕ್ಕೆ ಬಂದ್ರೆ ಅವ್ರು ಅಮೌಂಟ್ ಹೋಗಿರ್ತದ, ಕೆಲಸ ಮಾಡಿರ್ತಾರೆ, ಬಿಟ್ಟಿರ್ತಾರ. ಇವ್ರು ಯಾರು ನನ್ನಂತರ ಇರ್ತಾರಲ್ಲ, ನನ್ನಂತರ ಬ್ರೋಕರ್ ಇರ್ತಾರಲ್ಲ, ಆ ಬ್ರೋಕರ್ಗಳು ಏನ್ ಮಾಡ್ತಾರ, 20 20 ಕಾರ್ಡ್ ಹಿಡ್ಕೊಂಡ್ರನ್ನು ಅಲ್ಲಿ JCB ಕೆಲಸ ಮಾಡಿದ್ರು ಅಮೌಂಟ್ ಬಂದ್ರೆ ಅವ್ರಿಗೊಂದು ಇಟ್ಕೊಟ್ಟು ತಗೊಂತ ಕೆಲಸ ಮಾಡಂದ್ರ ಅದು ಕ್ರಿಮಿನಲ್, ಅದು ಕ್ರಿಮಿನಲ್, ಅದು ಆಗಬಾರ್ದು.
ಕಾರ್ಡುಗಳೆಲ್ಲ ಮಾಡ್ಕೊಂಡ್ರೆ ನಮ್ ಕೈ ಬಿಡ ಅವ್ರ ಬಲ್ಲಿ ಅದೊಂದು ಗೋಳು ಇನ್ನೊಂದು ಗೋಳು ಅಂತಾರೆ, ಅವರೇ ಮಾಡ್ತಾರೆ.
ಅದ್ರ ಅದು ಕೆಲಸ ಎಲ್ಲೆಲ್ಲಿ ಆಗ್ಯದ ಏನಾಗ್ಯದ ತೋರಿಸ್ಬೇಕು ಸರ್. ಯಾರನ್ನ ಕರಿತೀರಿ ಕರೀರಿ, ಕರೆದ ಮೇಲೆ ಅವ್ರ ಜೊತೆಗೆ ಮಾತಾಡೋ ತಪ್ಪಾತು. ನಿಮ್ಗ ನೀವು ರಕ್ಷಣೆ ಕೊಡ್ಲಕ್ ಬಂದ್ರಿ, ನಿಮ್ಗೆ ಹೇಳಿದ್ರೆ ಎಲ್ಲ.
ನೋಡಿನ ದಿನ ಇಬ್ಬರು ಮೂವರು ಕೆಳಗೆ ಬೀಳ್ತಾರ ನೋಡಿನ.